ಅಂದ್ರೆ ಸನಾತನ ಧರ್ಮ ಇವತ್ತು ಕೂಡ ದಲಿತರ ಮೇಲೆ, ಶೋಷಿತರ ಮೇಲೆ ದೌರ್ಜನ್ಯ ಮಾಡ್ತೈತೆ ಅನ್ನುವುದಕ್ಕೆ ಇದೇ ಒಂದು ನಿದರ್ಶನ. ಪಾಟೀಲ್ರೇ, ಹೆಸರಿಗೆ ಮಾತ್ರ ಮುಸ್ಲಿಂ ಅಂತಕ್ಕಂಥದ್ದು ನೀವು ತುಳಿತಾ ಇರೋದು ನಿಜವಾಗ್ಲೂ ದಲಿತರನ್ನ. ಅಂದ್ರೆ ದಲಿತ ಹೆಣ್ಮಕ್ಳು ಮನುಷ್ಯರಲ್ವ ಅವರು? ನೀವು ಎಲ್ಲಿ ತೊಗೊಂಡು ಎಲ್ಲಿ ಹೋಗ್ತೀರಿ? ದೇವರ ಮನಸ್ಸಿನಲ್ಲಿ ಭೇದ ಭಾವ ಏನಾದರೂ ಇದೆನಾ? ನಿಮ್ಮಂಥವ್ರಿಂದ ಈ ಜಗತ್ತು, ಈ ದೇಶ, ಈ ರಾಜ್ಯ ಹಾಳಾಕಂತೈತಿ. ನಾನು ಹೇಳೋದು ಒಂದೇ, ನಿಮ್ಮಂಥವ್ರಿಗೆ ಕಡಿವಾಣ ಹಾಕ್ಬೇಕಾಗೈತಿ ನಾವೆಲ್ಲರೂ ಕೂಡಿ. ಇದೇ ಬಿಜಾಪುರದಲ್ಲಿ ಇಡೀ ಅಹಿಂದ ವರ್ಗದ ಜನ, ಅದರಲ್ಲಿ ವಿಶೇಷವಾಗಿ ಇಡೀ ನಮ್ಮ ದಲಿತ ಸಮುದಾಯದ ಹೆಣ್ಮಕ್ಳು ದೊಡ್ಡ ಪ್ರಮಾಣದಲ್ಲಿ ಕ್ರಾಂತಿ ಹೇಳ್ತಾರೆ ನಿಮ್ಮ ವಿರುದ್ಧ. ಫಸ್ಟ್ಗೆ ನೀವೇನು ಮಾಡ್ಬೇಕು, ಈಗ ಮೊದಲು ನಿಮ್ಮ ಹೇಳಿಕೆಗೆ ಕ್ಷಮೆಯನ್ನು ಕೇಳ್ಕೋಬೇಕು. ನಮಸ್ಕಾರ. ಯಾವ ನಮ್ಮ ಹಿಂದೂ ಹುಲಿ Basangouda Patil Yatnal ಅವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟರು. ಏನಂತ ಕೊಟ್ಟರು? ಯಾವ ಮೈಸೂರಲ್ಲಿರ್ತಕ್ಕಂಥ ಚಾಮುಂಡಿ ದೇವಿಗೆ ದಲಿತ ಸಮಾಜದಲ್ಲಿ ಹುಟ್ಟಿದಂಥ ಹೆಣ್ಣು ಮಕ್ಕಳ ಕಡೆಸಿಂದ ಕೂಡ ಪೂಜೆ ಮಾಡಿಸೋದಿಲ್ಲ, ಅಂಥದ್ರಲ್ಲಿ ಬಾನು ಮುಸ್ತಾಕ್ ಇವರು ದಸರಾ ಉದ್ಘಾಟನೆ ಮಾಡಲಿಕ್ಕೆ ಮತ್ತು ಚಾಮುಂಡಿ ಬೆಟ್ಟಕ್ಕೆ ಬಂದು ದೈವ ದರ್ಶನ ತಗೊಳ್ಳೋಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ, ಅಲ್ಲಿ ಸನಾತನ ಧರ್ಮದವರು ಮಾತ್ರ ಮಾಡಲಿಕ್ಕೆ ಸಾಧ್ಯ ಪೂಜೆನ ಅಂತೇಳಿ Basangouda Patil Yatnal ಹೇಳ್ತಾರೆ. ಅಂದ್ರೆ ಯಾವ ಸನಾತನ ಧರ್ಮ ಅಂದ್ರೆ ಇನ್ನು ದಲಿತ ವರ್ಗದವರು ಮನುಷ್ಯರಲ್ವಾ? ಅಂದ್ರೆ ಸನಾತನ ಧರ್ಮ ಇವತ್ತು ಕೂಡ ದಲಿತರ ಮೇಲೆ, ಶೋಷಿತರ ಮೇಲೆ ದೌರ್ಜನ್ಯ ಮಾಡ್ತೈತೆ ಅನ್ನುವುದಕ್ಕೆ ಇದೇ ಒಂದು ನಿದರ್ಶನ. ಪಾಟೀಲ್ರೇ, ನೀವು ಎಲ್ಲರನ್ನ ಗೌರವಿಸುವ ಗೌರವಿಸುವಂಥ ಕೆಲಸವನ್ನು ಮಾಡ್ತಿಲ್ಲ. ನಿಮ್ಮ ಅಜೆಂಡಾ ಒಂದೇ, ಬರೀ ಮುಸ್ಲಿಂ ಮುಸ್ಲಿಂ ಮುಸ್ಲಿಂ, ಹೆಸರಿಗೆ ಮಾತ್ರ ಮುಸ್ಲಿಂ ಅಂತಕ್ಕಂಥದ್ದು ನೀವು ತುಳಿತಾ ಇರೋದು ನಿಜವಾಗ್ಲೂ ದಲಿತರನ್ನ. ಅಂದ್ರೆ ದಲಿತ ಹೆಣ್ಮಕ್ಳು ಮನುಷ್ಯರಲ್ವ ಅವರು? ದೇವ್ರ ಕಣ್ಣಲ್ಲಿ ಭೇದ ಭಾವ ಐತ್ಯಾ? ಅಂದ್ರೆ ಮತ್ತು ದಲಿತರ ಹೆಣ್ಮಕ್ಳಿಗೆ ನೀವೇ ಈ ರೀತಿ ನೀವು ಅಪಮಾನಕರವಾಗಿ ಮಾತಾಡಿದ್ರ ಏನಿದು? ನಿಮ್ಮಲ್ಲಿ ಮಾನವೀಯತೆ ಏನಾದರೂ ಇದೇನಾ? ನಿಮ್ಮಲ್ಲಿ ವಿಚಾರ ಏನದ? ನೀವೊಬ್ಬ ಸೀನಿಯರ್ ರಾಜಕಾರಣಿಯಾಗಿ ನೀವೆಲ್ಲರನ್ನು ಗೌರವಿಸುವಂಥ ಕೆಲಸವನ್ನು ಮಾಡಬೇಕು. ಅಭಿವೃದ್ಧಿ ಕಡೆ ನಿಮ್ಮ ಮಂತ್ರ ಇರಬೇಕು, ಅಭಿವೃದ್ಧಿ ಕಡೆ ನಿಮ್ಮ ಗಮನ ಇರಬೇಕು. ಜನರನ್ನು ಹೊಂದಿಸುವಂಥ ಕೆಲಸವನ್ನು ಮಾಡಬೇಕು, ಜನರನ್ನು ಒಡೆಯುವಂಥ ಕೆಲಸವನ್ನು ಮಾಡಬಾರ್ದು. ಇದೇ ನಿಮ್ಗೇನ್ರಿ ಮಾನ ಮರ್ಯಾದೆ ಏನಾದರೂ ಇದೇನಾ? ಹಾಂ, ನೀವು ಎಲ್ಲಿ ತೊಗೊಂಡು ಎಲ್ಲಿ ಹೋಗ್ತೀರಿ? ದೇವರ ಮನಸ್ಸಿನಲ್ಲಿ ಭೇದ ಭಾವ ಏನಾದರೂ ಇದೇನಾ? ನಿಮ್ಮಂಥವ್ರಿಂದ ಈ ಜಗತ್ತು, ಈ ದೇಶ, ಈ ರಾಜ್ಯ ಹಾಳಾಕಂತೈತಿ. ನಾನು ಹೇಳೋದು ಒಂದೇ, ನಿಮ್ಮಂಥವ್ರಿಗೆ ಕಡಿವಾಣ ಹಾಕ್ಬೇಕಾಗೈತಿ ನಾವೆಲ್ಲರೂ ಕೂಡಿ. ಇಡೀ ಹಿಂದುಳಿದ ವರ್ಗ, ಶೋಷಿತ ಸಮುದಾಯಗಳನ್ನು, ದಲಿತ ಸಮುದಾಯಗಳನ್ನು ಮಟ್ಟ ಹಾಕ್ಬೇಕಂತೇಳಿ ನೀವೆಲ್ಲರೂ ಕೂಡ ನೀವು ಆರ್ ಎಸ್ ಎಸ್ ಸಿದ್ಧಾಂತದ ಮೇಲೆ ಬಂದಂಥವ್ರು. ನಿಮ್ಮ ಒಂದು ಇದು ಪಿತೂರಿದು. ಅಲ್ಪಸಂಖ್ಯಾತ ಸಮುದಾಯವನ್ನು ಮುಂದಿಟ್ಟುಕೊಂಡು ಅದನ್ನು ತಿರುಚಿ ತಿರುಚಿ ಜನರಲ್ಲಿ ಬೇರೆ ಬೇರೆ ಭಾವನೆಗಳನ್ನು ತುಂಬಿ ಸಮುದಾಯಗಳನ್ನು ಒಡಿಬೇಕು. ಈಗ ಕೂಡ ಇಂಥ ಮುಂದುವರೆದ ಕಾಲದಲ್ಲಿ ಕೂಡ ನೀವು ಜಾತಿ ಜಾತಿದು ಬಡದಾಡಿ ಸಾಯ್ತಾ ಇದ್ದೀರಿ. ಆದರೆ ಮುಂದೊಂದು ದಿನ ಏನದಲ್ಲ, ಬರ್ತಕ್ಕಂಥ ಚುನಾವಣೆಯೊಳಗೆ ಇದೇ ಬಿಜಾಪುರದಲ್ಲಿ ಇಡೀ ಅಹಿಂದ ವರ್ಗದ ಜನ, ಅದರಲ್ಲಿ ವಿಶೇಷವಾಗಿ ಇಡೀ ನಮ್ಮ ದಲಿತ ಸಮುದಾಯದ ಹೆಣ್ಮಕ್ಳು ದೊಡ್ಡ ಪ್ರಮಾಣದಲ್ಲಿ ಕ್ರಾಂತಿ ಹೇಳ್ತಾರೆ ನಿಮ್ಮ ವಿರುದ್ಧ. ನಿಮಗೆ ಚುನಾವಣೆಯೊಳಗೆ ಏನಂತಲ್ಲಿ ನಿಮ್ಗೆ ತಪ್ಪು ತಕ್ಕ ಪಾಠ ಕಲಿಸುವಂಥ ಕೆಲಸವನ್ನು ಇಡೀ ದಲಿತ ಸಮುದಾಯ, ದಲಿತ ಸಮುದಾಯದ ಹೆಣ್ಣುಮಕ್ಕಳು, ಅದರಲ್ಲಿ ಇಡೀ ಅಹಿಂದ ವರ್ಗದ ಜನರು ಟೊಂಕ ಕಟ್ಟಿ ನಿಮ್ಮ ಇವ್ರದ್ದು ಏನೈತಲ್ಲ ದೊಡ್ಡ ಕ್ರಾಂತಿಯನ್ನು ಮಾಡೇ ಮಾಡ್ತಾರೆ. ಈ ರಾಜ್ಯದೊಳಗೆ ಆಗ್ತೈತಿ, ಈ ದೇಶದಲ್ಲಿ ಆಗ್ತೈತಿ. ಅದಕ್ಕೆ ಫಸ್ಟ್ಗೆ ನೀವೇನು ಮಾಡ್ಬೇಕು, ಈಗ ಮೊದಲು ನಿಮ್ಮ ಹೇಳಿಕೆಗೆ ಕ್ಷಮೆಯನ್ನು ಕೇಳ್ಕೋಬೇಕು. ದಲಿತ ಸಮುದಾಯ ಸಮುದಾಯದ ಹೆಣ್ಣು ಮಕ್ಕಳ ಕಡೆ ನೀವು ಕ್ಷಮೆಯನ್ನು ಕೇಳ್ಕೋಬೇಕು. ಅಲ್ಲಿ ಮೊನ್ನೆ ಮದ್ದೂರಿಗೆ ಹೋಗ್ತೀರಿ, ಮದ್ದೂರಿಗೆ ಹೋಗಿ ಏನು ಬರೀ ಸಾಬರು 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 ಅಂದ್ಬಿಟ್ರೆ ಬೇರೆ ಏನಿಲ್ಲ ಅಲ್ವಾ? ನಿಮ್ಮ ಕಡೆ ಅಭಿವೃದ್ಧಿ ಬಗ್ಗೆ ಏನು ಮಾತಾಡೋದಿಲ್ಲ. ಹಾಂ, ಎಷ್ಟು ಜನ ನಿಮ್ಮ ಮಕ್ಕಳು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರಾ? ಜೋಶಿಯವ್ರ ಮಕ್ಕಳು ಹೋರಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರಾ? ಮೊನ್ನೆ ಸಿಟಿ ರವಿ ಹೇಳ್ತಾನೆ, ಅವರು ತಲೆ ತೆಗಿರಿ ಕಾಲು ತೆಗಿರಿ ರೀ. ಎಂಥ ನಾಗರಿಕರಂದ್ರೆ ಕ್ರಿಮಿನಲ್ ಕೆಲಸ ಮಾಡಬೇಕು, ಕ್ರೈಮ್ ಕೆಲಸ ನಾವೇ ಮಾಡ್ಬೇಕಾ? ನಾವು ಮಾಡಿ ನಮ್ಮ ಮಕ್ಕಳು ಏನದಲ್ಲ ಕಸ್ಟಡಿಗೆ ಹೋಗ್ಬೇಕು. ಅವ್ರ ಕ್ರಿಮಿನಲ್ ಕೇಸನ್ನು ಹೊತ್ಕೊಂಡು ಅವ್ರು ಏನೈತಲ್ಲ ಕೋರ್ಟ್ ಕಚೇರಿ ಅಂತ ಹರಿದಾಡ್ಬೇಕು, ಕೇಸ್ ಹಾಕ್ಕೊಂಡು ಪೊಲೀಸರ ಕಡೆ ವಧೆಯನ್ನು ತಿನ್ಬೇಕು. ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರಾ? ಅದಕ್ಕೆ ನಾನು ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ, ಇಂಥವ್ರಿಂದ ನಾವು ಮೊದಲು ಜಾಗೃತರಾಗಬೇಕಾಯ್ತು. ಬಸವಗೌಡ ಪಾಟೀಲ್ ಯತ್ನಾಳರಂಥವ್ರಿಂದ, ಸಿಟಿ ರವಿ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಇಂಥವರ ಒಂದು ಪ್ರಚೋದನೆಗೆ ನಾವು ಒಳಗಾಗಬಾರ್ದು. ಮೊದಲು ನನ್ನ ಕುಟುಂಬ, ನನ್ನ ತಂದೆ, ನನ್ನ ತಾಯಿ, ನನ್ನ ದೇಶ, ಈ ಕಡೆ ನಾವು ಗಮನವನ್ನು ಕೊಡಬೇಕು, ನಾವು ಮನುಷ್ಯರಾಗಬೇಕು. ಅದಕ್ಕೆ ಎಲ್ಲರೂ ಇವರಿಂದ ನಾವು ದೂರ ಆಗಬೇಕಾಗೈತಿ, ಎಲ್ಲರೂ ಜಾಗೃತರಾಗಬೇಕಾಗೈತಿ. ಇವ್ರಿಗೆ ತಕ್ಕ ಪಾಠ ಕಲಿಸುವಂಥ ಕೆಲಸವನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರ ಕಡೆಯಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೋತಾ ಇದ್ದೇನೆ.